ಇದು ಇಂಡೋನೇಷ್ಯಾದ್ದು ಚಾಕ್ಲೇಟ್ ಪ್ಯಾಕೆಟ್ ಇದು ಕಾಣ್ತಿರ್ಬೋದು ನಿಮಗೆ. ಇದು ಕ ಚಾಕ್ಲೇಟ್ ಕಲರ್ ಇದೆ, ಇದರೊಳಗಡೆ ಪೀಸ್ ಕಾಣಲ್ಲ ಫ್ರೆಂಡ್ಸ್. ಇಲ್ಲಿ ನೋಡಿ, ಇದು ಸಿಂಗಾಪುರ್ದು ಇದು ಬಾರ್ ನೋಡಿ, ಈ ಥರ ಇದೆ ಚಾಕ್ಲೇಟು. ಇದು ಕೂಡ ಸಿಂಗಾಪುರದನೇ, ಇದು ಸಿಂಗಾಪುರದೇನೆ ನೋಡಿ. ಇಲ್ಲಿ ಬಾಕ್ಸಲ್ಲಿ ಚೆನ್ನಾಗಿದೆ, ಬಾಕ್ಸ್ ಓಪನ್ ಮಾಡಿ ಈ ಥರ ಮಾಡಿದೆ ಫ್ರೆಂಡ್ಸ್. ಇವತ್ತು ನಾನು ಸಿಂಪಲ್ಲಾಗಿ ಮಾಡಿದೆ. ಮಂಗಳಾರತಿ ನೋಡಿ, ಬತ್ತಿ. ಈಗ ಪೂಜೆ ಮಾಡಿ ಇದನ್ನು ಮಾಡಿದೆ ಫ್ರೆಂಡ್ಸ್ ಅಷ್ಟೇ. ಈ ಥರ ಆಗಿದೆ ಫ್ರೆಂಡ್ಸ್. ಇನ್ನು Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ್. ಈಗ ಬೆಳಿಗ್ಗೆ ಇವತ್ತು ಶುಕ್ರವಾರ, ಮೂರು ಶ್ರಾವಣ ಮೂರನೇ ಶುಕ್ರವಾರ. ಇವತ್ತು ನಮ್ಮದು ಗೌರಿ ಪೂಜೆ ಇದೆ ಅಲ್ಲ, ಸ್ವಲ್ಪ ಲೇಟ್ ಆಯಿತು, ಗಡಿಬಿಡಿ ಆಗ್ತಾಯಿದೆ ನನಗೂ ಕೂಡ. ಇವತ್ತು ಯಜಮಾನ್ರು ಹೂ ತಂದಿಲ್ಲ ಫ್ರೆಂಡ್ಸ. ನಿನ್ನೆ ಅವರು ಮನೇಲಿ ಇರಲಿಲ್ಲ, ಹಾಗಾಗಿ ಹೂ ತರಲಿಕ್ಕೆ ಆಗಲಿಲ್ಲ. ಇದ್ರಂದರೆ ತರ್ತಿದ್ರು. ನಾನು ಏನು ಮಾಡ್ತೀನಪ್ಪ ಅಂದರೆ, ಇಲ್ಲಿ ಹೂ ಆಗಿದ್ದಾವೆ ಸ್ವಲ್ಪ ಕೊಯ್ಕೊಳ್ಳಿಕ್ಕಂತೆ ಬಂದಿದ್ದೀನಿ ನೋಡಿ. ಯೆಲ್ಲೋ ಕಲರ್ ಹೂವು, ವರ್ಷ ಇದನ್ನೇ ಕೊಯ್ತಿದ್ದೆ ನೋಡಿ. ಇಲ್ಲಿ ಈ ವಾರ ಈ ವಾರ ಇದನ್ನೇ ಹಾಕ್ತೇನೆ ದೇವರಿಗೆ ಮಾಲೆ ಮಾಡಿಬಿಟ್ಟು. ಈಗ ನೋಡಿ ಇಲ್ಲಿ ಬಂದಿದ್ದೀನಿ, ಇಲ್ಲಿ ಹೂ ಕೊಯ್ಲಿಕ್ಕೆ ತೋರಿಸ್ತೇನೆ ಹೂ. ಇಲ್ಲಿ ಯೆಲ್ಲೋ ಕಲರ್ ಹೂ ಕಾಣ್ತಾ ಇದ್ದಾವಲ್ಲ ಫ್ರೆಂಡ್ಸ. ಈಗ ಸ್ವಲ್ಪ ಮಳೆ ಬಂದು ಹೋಗಿದೆ. ಈಗ ಇದನ್ನೇ ಹೂ ನಾನೀಗ ಇಲ್ಲಿದೆ ನೋಡಿ, ಇದೆಲ್ಲ ಹೂ ಕೊಯ್ಕೋತೇನೆ ಈಗ. ಮೊದಲಿಗೆ ಇಲ್ಲಿ ಕ್ಯಾಮ್ರಾ ಹಿಡಿಯೋರು ಯಾರಿಲ್ಲ ಫ್ರೆಂಡ್ಸ, ನಾನೇ ಒಬ್ಬಳೇ ಹಿಡಿಬೇಕು, ನಾನೇ ಇದನ್ನು ಮಾಡಬೇಕಾಗುತ್ತೆ. ಅದಕ್ಕಾಗಿ ಕೊಯ್ಕೊಂಡ ಮೇಲೆ ತೋರಿಸ್ತೇನೆ ನೋಡಿ. ಹೂ ಎಲ್ಲ ಖಾಲಿ ಆಯಿತು ಗಿಡದಾಗಿಂದು ಫ್ರೆಂಡ್ಸ. ಇಲ್ಲಿದೆ ನೋಡಿ ಹೂ, ಎಷ್ಟು ಚೆನ್ನಾಗಿದೆ ಅಲ್ಲ. ಇದರಲ್ಲಿ ಪೇಪರ್ ಯಾಕೆ ಹಾಕಿದ್ದೀನಪ್ಪ ತಟ್ಟೆಯಲ್ಲಿ ಅಂತ ಅನ್ಕೋಬೋದು ನೀವು. ಇದರದ್ದು ಹಾಲು ತುಂಬ ಅಂಟು ಫ್ರೆಂಡ್ಸ್, ತುಂಬ ಅಂಟಿರೋ ಕಾರಣ ಪೇಪರ್ ಹಾಕಿದ್ದೇನೆ. ಏನೇ ಅಂಟಿದ್ರೂ ಆ ಪೇಪರಿಗೆ ಅಂಟುತ್ತೆ ಅಂಥೇಳಿ. ತುಂಬ ಅಂಟು, ಎಷ್ಟು ತಿಕ್ ಪಾತ್ರೆ ತಿಕ್ಕಿದ್ರೂ ಹೋಗೋದೇ ಇಲ್ಲ, ಕೆಟ್ಟ ಒಂಥರ ವಿಷವಾಗಿರುತ್ತೆ ಹಾಲು. ಅದಕ್ಕಾಗಿ ಈ ಥರ ನಾನು ಪೇಪರ್ ಹಾಕಿದ್ದೀನಿ. ಈಗ ಮನೆಗೆ ಹೊರಟೆ ನೋಡಿ, ನಮ್ಮ ಮನೆಯಲ್ಲಿದೆ. ನಾನು ಇಲ್ಲಿ ಬಂದು ಕೊಯ್ಕೊಂಡೆ ಹೂವೆಲ್ಲ. ಇಲ್ಲೊಂದಿಷ್ಟಿತ್ತು, ಎಷ್ಟೊಂದು ಹೂವು ಆಗುತ್ತೆ ಫ್ರೆಂಡ್ಸ್ ಇಲ್ಲಿ. ನಾನೇ ಯಾಕಂದರೆ ಹುಲ್ಲು ತುಂಬ ಇರುತ್ತಲ್ಲ, ಹೆದರಿಕೆ ಆಗುತ್ತೆ ಅಂಥೇಳಿ ಕೊಯ್ತಿರಲಿಲ್ಲ. ಈಗ ಎರಡು ವಾರ ಕೋದಿರಲಿಲ್ಲ. ಮಲ್ಲಿಗೆ ಗುಲಾಬಿ ಅಂತೂ ಫುಲ್ ಆಗಿದ್ದಾವೆ. ಒಂದು ನಾಲ್ಕು ಗುಲಾಬಿ ಕೂಡ ಕೊಯ್ಕೋತೇನೆ ನೋಡಿ, ಎಷ್ಟೊಂದಾಗಿದ್ದಾವೆ ಗುಲಾಬಿ. ಅದಕ್ಕಾಗಿ ಫ್ರೆಂಡ್ಸ್ ಈಗ ಮತ್ತೆ ಕೆಲಸ ಇದೆ, ಸಿಗ್ತೇನೆ.
ನೋಡಿ ಫ್ರೆಂಡ್ಸ, ಈಗ ನಾನು ಬೆಳಗ್ಗೆ ಪೂಜೆಗೆ ಎಲ್ಲ ರೆಡಿ ಮಾಡಿದ್ದೇನೆ, ಇನ್ನೂ ಮಾಡಲಿಲ್ಲ, ಮಾಡಬೇಕಷ್ಟೇ ಪೂಜೆ. ಇಲ್ಲಿ ಸ್ವಲ್ಪ ಬ್ಯಾಳೆ ಹಾಕಿ ಮಿಕ್ಸರ್ಗೆ ಹಾಕಿ ಇಟ್ಟಿದ್ದೇನೆ, ಹೂರ್ಣ ರೆಡಿ ಮಾಡಿ. ಇಲ್ಲಿ ಅನ್ನ ಕೂಡ ಮಾಡಿದ್ದೀನಿ ನೈವೇದ್ಯಕ್ಕೆ. ಮತ್ತು ಹಾಗೆ ನೋಡಿ ಅನ್ನ ಕೂಡ ರೆಡಿ ಆಗಿದೆ. ತಟ್ಟೆ ಮುಚ್ಚಿಬಿಡ್ತೀನಿ. ಮತ್ತು ಇಲ್ಲಿ ಒಬ್ಬಟ್ಟಿನ ಸಾರು ಅಂದರೆ ಕಟ್ಟಿನ ಸಾರು ಕೂಡ ರೆಡಿ ಆಯಿತು ಫ್ರೆಂಡ್ಸ್, ಕುದೀತಾ ಇದೆ. ಮತ್ತು ಇಲ್ಲಿ ಹಿಟ್ಟು ಕೂಡ ಕಲಿಸಿಟ್ಟಿದ್ದೇನೆ ನೋಡಿ, ಇಲ್ಲಿ ಹಿಟ್ಟು ಕೂಡ ಕಲಿಸಿಟ್ಕೊಂಡಿದ್ದೇನೆ. ಕರ್ಚಿಕಾಯಿಗೆ ಆಯ್ತು, ಒಂದು ನಾಲ್ಕು ಚಪಾತಿಗೆ ಆಯ್ತು ಅಂಥೇಳಿ. ಈಗ ಬೇಗ ಬೇಗ ಈ ಕರ್ಚಿಕಾಯಿ ಮಾಡ್ಕೋತೇನೆ. ಮೊದಲಿಗೆ ಒಂದು ಸ್ವಲ್ಪ ಕರ್ಚಿಕಾಯಿ ಮಾಡಿ ಪೂಜೆಗೆ ರೆಡಿ ಮಾಡ್ತೇನೆ ಫ್ರೆಂಡ್ಸ್. ಈಚೆ ಕಡೆ ಕುದಿಲಿಕ್ಕೆ ಬಿಡ್ತೀನಿ, ಆಚೆ ಕಡೆ ಚಾಯ್ ಇಡ್ತೀನಿ. ಸ್ವಲ್ಪ ಚಾಯ್ ಇದೆ ಬೆಳಗ್ಗೆ ಮಾಡಿರೋದು ಫ್ರೆಂಡ್ಸ್. ಶ್ರೇಯಾ ಕೂಡ ಹೋಗಿ ಆಯ್ತು ಈಗ ಕಾಲೇಜಿಗೆ. ಹಾಗಾಗಿ ಇನ್ನು ಸ್ವಲ್ಪ ಚಾಯ್ ಇದೆ, ಇದನ್ನು ಕುಡಿದ್ಬಿಟ್ಟು ಮತ್ತೆ ಕೆಲಸ ಸ್ಟಾರ್ಟ್ ಮಾಡ್ತೇನೆ. ಶ್ರೇಯನಿಗೆ ಸಿಕ್ಕಾಪಟ್ಟೆ ತಲೆನೋವು ಫ್ರೆಂಡ್ಸ್ ಅಂತ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು ನಾಳೆಗೆ. ಅವಳದ್ದು ನಾಳೆ ರಜೆ ಹಾಕಿಸಿ ಕರ್ಕೊಂಡು ಹೋಗ್ಬೇಕು ಶಾಲೆಗೆ. ಇವತ್ತಂದರೆ ಶುಕ್ರವಾರ ಎಲ್ಲ ಫುಲ್ ಇರುತ್ತೆ ಶಾಲೆ ಅವಳದು. ನಾಳೆಗೆ ಹೋದರೆ ಆಯ್ತು ಅಂತೇಳಿ ಬಿಟ್ಟಿವಿ. ಅಷ್ಟು ಚಹಾ ಕುಡಿತೇನೆ. ಟೈಮ್ ಆಲ್ರೆಡಿ ತುಂಬ ಆಗ್ತಾ ಬಂದಿದೆ, ಈಗ ಇದನ್ನು ಮಾಡ್ತೇನೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಲ್ಲಿ ಕರ್ಚಿಕಾಯಿ ಮಾಡಿ ತೆಗೆದಿಟ್ಟೆ, ಇಲ್ಲಿ ಮಾಡ್ಕೊಂಬಂದಿದ್ದೆ ಮಾಡಿನೇ. ಈಗ ಇಲ್ಲಿ ಹಾಗೆ ಒಂದೆರಡು ಚಪಾತಿ ಕೂಡ ಬೇಯಿಸ್ತಾ ಇದ್ದೀನಿ ಶ್ರೇಯನಿಗೋಸ್ಕರ. ನೋಡಿ ಡ್ರೈ ಚಪಾತಿ ಬೇಯಿಸ್ತಾ ಇದ್ದೀನಿ ಆಕೆಗೆ. ಈ ಕಡೆ ಹಾಗೆ ಚಪಾತಿ ಕೂಡ ಬೇಯಿಸ್ಕೊತೀನಿ, ಈ ಕಡೆ ಕರ್ಚಿಕಾಯಿ ಕೂಡ ಕರಿತೀನಿ. ಇಲ್ಲಿ ನೋಡಿ ಚಪಾತಿ ಚಿಕ್ಕ ಚಿಕ್ಕದು ಮಾಡಿದಾಳೆ ಇವತ್ತು, ಅವಳೇ ಮಾಡಿದ್ಲು ಫ್ರೆಂಡ್ಸ್ ಬೆಳಗ್ಗೆ. ಈಗ ತಿಂದು ಅವಳು ಕಾಲೇಜಿಗೆ ಹೋಗ್ತಾಳೆ, ರೆಡಿ ಆಗ್ತಾ ಇದ್ದಾಳೆ. ನೋಡಿ ಇಲ್ಲಿ ಅವಳಿಗೋಸ್ಕರ ಅಷ್ಟೇ ಮಾಡ್ತಾ ಇದ್ದೀನಿ. ಮತ್ತು ಯಜಮಾನ್ರು ಬಂದರೆ ಈಗ ತಿಂಡಿ ತಿನ್ಲಿಕ್ಕೆ ಅವರಿಗೆ ಬೇರೆ ಮಾಡಿಕೊಡ್ತೇನೆ. ಮತ್ತೆ ನೋಡಿ ಇಲ್ಲಿ ಪೂಜೆ ನೈವೇದ್ಯ ಒಂದಾದರೆ ಬೇರೆ ಕೆಲಸ ಮತ್ತೆ ಮಾಡ್ಲಿಕ್ಕೆ ಬರುತ್ತೆ ಫ್ರೆಂಡ್ಸ್, ಆಮೇಲೆ ನಡೆಯುತ್ತೆ. ಏನೋ ಬಟ್ಟೆ ತೊಳೆದಿಲ್ಲ, ಏನೂ ಇಲ್ಲ, ಪೂಜೆದು ಎಲ್ಲ ಆದ್ಮೇಲೆ ತೊಳೆದ್ರೆ ಆಯ್ತು ಅಂಥೇಳಿ ಬಿಟ್ಟೀನಿ.
ಕರ್ಚಿಕಾಯಿ ಅನ್ನ ಅನ್ನ ಕೂಡ ಆಗಿದೆ, ಸಾಂಬಾರಾಗಿದೆ, ಆವಾಗಲೇ ತೋರಿಸಿದ ಹಾಗೆ. ಅಷ್ಟಮಿ ಕೂಡ ಬಂತು ಫ್ರೆಂಡ್ಸ್. ಕೃಷ್ಣ ಜನ್ಮಾಷ್ಟಮಿ ಇಪ್ಪತ್ತಾರು ಇಪ್ಪತ್ತೇಳು ಇದೆ ಅಷ್ಟಮಿ, ಜನ್ಮಾಷ್ಟಮಿ. ವಿಟ್ಲಪಿಂಡ ಇಪ್ಪತ್ತೇಳಕ್ಕಿದೆ. ಅಷ್ಟು ಮತ್ತು ಇದು ಇಪ್ಪತ್ತಾರಕ್ಕಿದೆ. ಹೋಗ್ಬೇಕಂತ ಅಂದ್ಕೊಂಡಿವಿ ಫ್ರೆಂಡ್ಸ್ ನೋಡಲಿಕ್ಕೆ, ಆದರೆ ವರ್ಷ ಹೋಗ್ಲಿಕ್ಕೆ ಆಗೋದೇ ಇಲ್ಲ. ಯಾಕಂದ್ರೆ ಮಳೆನೇ ಬಂದುಬಿಡುತ್ತೆ ಅವತ್ತು. ವಿಟ್ಲಪಿಂಡ ದಿನ ಸಿಕ್ಕಾಪಟ್ಟೆ ಮಳೆ ಬಂದುಬಿಡುತ್ತೆ. ಮತ್ತು ಅಲ್ಲಿ ನಿಲ್ಲಿಕ್ಕೂ ಸ್ಥಳ ಇರಲ್ಲ, ನಿಲ್ಲಿಕ್ಕೂ ಸ್ಥಳ ಇರಲ್ಲ. ಮತ್ತು ನಾವು ಯಜಮಾನ್ರು ಕೂಡ ಇರಲ್ಲ ಫ್ರೆಂಡ್ಸ್, ಅವರು ಎಲ್ಲಿಗಾದರೂ ಡ್ರೈವಿಂಗ್ ಎಲ್ಲ ಹೋಗಿರ್ತಾರೆ. ಹಾಗಾಗಿ ಹೋಗಲಿಕ್ಕೆ ಆಗೋದಿಲ್ಲ. ಈ ಸತಿ ನೋಡಬೇಕು. ಬಿಸಿಲು ನೋಡಿ ಯಾವ ಥರ ಬಂತು ಒಮ್ಮಿಗೆ ಸಡನ್ಲಿ. ಬೆಳಗ್ಗೆ ಚೆ ಸಪುರ ಸಪುರ ಮಳೆ ಆಗ್ತಾಯಿತ್ತು, ಈಗ ನೋಡಿ ಬಿಸಿಲು ಎಷ್ಟು ಬಿಸಿಲು ಬಂತು. ನಮ್ಗೆ ಇಲ್ಲಿ ಈ ಕಡೆ ಬಿಸಿಲು ಒಂದು ಜಾಸ್ತಿ ಬರುತ್ತೆ ಫ್ರೆಂಡ್ಸ್. ಕಣ್ಣಿಗೆ ಹೊಡಿಲಿಕ್ಕೆ ಸ್ಟಾರ್ಟ್ ಆಯ್ತು ನೋಡಿ. ಬಾ ಎಣ್ಣೆ ಕೂಡ ಸಿಡಿದು ಬಿಡುತ್ತೆ, ಸುಡು ಎಣ್ಣೆ ಫ್ರೆಂಡ್ಸ್. ಮೊನ್ನೆ ಹೀಗೆ ಮಾಡುವಾಗ ಮುಖಕ್ಕೆ ಸಿಡ್ಬಿಟ್ಟಿತ್ತು ಅವತ್ತು, ಸಿಕ್ಕಾಪಟ್ಟೆ ಇದಾಗಿತ್ತು. ಡ್ರೈ ಚಪಾತಿ ಫ್ರೆಂಡ್ಸ್ ಇವತ್ತು. ಇವಕ್ಕೆ ಎಣ್ಣೆನ ತಾಗ್ಸಿಲ್ಲ, ಒಂದು ಚೂರು ಎಣ್ಣೆ ಇಲ್ಲ, ಹಾಗೆ ಮಾಡ್ತಾಯಿದ್ದೀನಿ ಇವತ್ತು. ಡ್ರೈ ಚಪಾತಿ ಫುಲ್ಕ ಥರ ಆಗ್ತಾಯಿದೆ ಚೆನ್ನಾಗಿ. ಈಗ ಇವು ಕೂಡ ಕರ್ಚಿಕಾಯಿ ರೆಡಿ ಆಯಿತು ನೋಡಿ ಎಷ್ಟು ತೆಗಿತೀನಿ ಇದು ಕೂಡ. ಇದೇ ಥರ ಡ್ರೈ ಚಪಾತಿನೇ ತಿನ್ನಬೇಕು ಫ್ರೆಂಡ್ಸ್, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಈಗ ಇಲ್ಲಿ ಕರ್ಚಿಕಾಯಿ ಕೂಡ ಈ ಕಡೆ ಕರಿಯುವಾಗ ರೆಡಿ ಅದು ಕರೆದದ್ದು. ಇನ್ನು ಪೂಜೆಗೆ ರೆಡಿ ಮಾಡ್ತೀನಿ. ಪೂಜೆಗೆ ಏನು ಗೊತ್ತಾ ಫ್ರೆಂಡ್ಸ, ನಿನ್ನೆ ಯಜಮಾನ್ರು ಊರಲ್ಲಿ ಇರಲಿಲ್ಲ, ಇಲ್ಲದ ಕಾರಣ ನನಗೆ ಎಷ್ಟೊಂದು ತೊಂದರೆ ಆಗಿದೆ ನೋಡಿ. ನಾವು ಹೊರಗಡೆ ಹೋಗ್ತಾ ಇದ್ದರೆ ಏನೂ ಅನಿಸಲ್ಲ ಫ್ರೆಂಡ್ಸ್, ಎಲ್ಲ ಗಂಡಸರಿಗೆ ತೊಗೊಂಬ ಅಂದರೂ ಕೂಡ ಆಗಲ್ಲ. ನಿನ್ನೆ ಯಜಮಾನ್ರು ಇರಲಿಲ್ಲ, ಹೂನು ತಂದಿಲ್ಲ. ಹೂ ಇಲ್ಲಿ ಸಿಕ್ಕಾವ ನಮ್ಮ ಮನೆ ತೆಕ್ ನಾ ರೆಡಿ ಮಾಡೀನಿ ಫ್ರೆಂಡ್ಸ್. ಹೂವಿಂದೇನಿಲ್ಲ, ಬಾಳೆಹಣ್ಣಿಲ್ಲ, ಬಾಳೆಹಣ್ಣದು ಏನೂ ಇಲ್ಲ. ಅದಕ್ಕಾಗಿ ಈಗ ತೊಗೊಂಬ ಅಂತ ಹೇಳೀನಿ, ಇನ್ನೂ ತೊಗೊಂಬಂದಿಲ್ಲ. ಅದಕ್ಕೆ ಇದು ಕರ್ಚಿಕಾಯಿ ಎಲ್ಲ ಮಾಡ್ಕೋಬೇಕು. ಮಾಡ್ಕೊಂಡ ನಂತರ ಫೋನ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀವಿ ಫ್ರೆಂಡ್ಸ, ನೋಡ್ಬೇಕು. ಅಷ್ಟರಲ್ಲಿ ಬಂದರೆ ಬರ್ತಾರೆ ಬಾಳೆಹಣ್ಣು ತೊಗೊಂಡು, ಇಲ್ಲಾಂದರೆ ಹಾಗೆ ಪೂಜೆ ಮಾಡ್ತೀನಿ. ಅವ್ರು ಬಂದ ಮೇಲೆ ಇಟ್ಟರೆ ಆಯಿತು.
ನೋಡಿ ಈಗ ಇದೀಗ ನಾನು ರೆಡಿ ಮಾಡ್ಕೋತೇನೆ ಫ್ರೆಂಡ್ಸ. ಇಲ್ಲಿ ಡ್ರೈ ಚಪಾತಿ ಕೂಡ ರೆಡಿ ಆಯಿತು, ಇಲ್ಲಿ ಕರ್ಚಿಕಾಯಿ ಕೂಡ ರೆಡಿ ಆಯಿತು. ಈಗ ಇದನ್ನು ನಿಮಗೆ ಎಲ್ಲ ಆದಮೇಲೆ ತೋರಿಸ್ತೇನೆ. ಶ್ರೇಯಮ್ಮ ಕೂಡ ರೆಡಿ ಆಗ್ತಾ ಇದ್ದಾಳೆ, ಅವಳು ಕೂಡ ಹೊರಡ್ತಾಳೆ ಫ್ರೆಂಡ್ಸ್. ಲೇಟ್ ಆಗುತ್ತೆ ಅವಳಿಗೆ, ಮತ್ತೆ ಮತ್ತೆ ಸಿಗ್ತೇನೆ ಫ್ರೆಂಡ್ಸ. ನೋಡಿ ಇಲ್ಲಿ ಕರ್ಚಿಕಾಯಿ ಕೂಡ ಮಾಡಿ ರೆಡಿ ಆಯಿತು. ಅನ್ನ ಕೂಡ ಮಾಡಿದ್ನಿ, ಅದು ತೋರಿಸಿದ್ನಲ್ಲ ಅವಾಗಲೇ. ಇಲ್ಲೊಂದು ನಾಲ್ಕು ಡ್ರೈ ಚಪಾತಿ ಮಾಡಿದೆ. ಶ್ರೇಯ ಒಂದೆರಡು ತಿಂದು ಹೊರಟ್ಲು, ಕಾಲೇಜಿಗೆ ಹೋದ್ಲು ಫ್ರೆಂಡ್ಸ್ ಅವಳೀಗ. ಇಲ್ಲಿ ನೋಡಿ ಕಟ್ಟಿನ ಸಾರು, ಇವತ್ತು ಕೆಂಪು ಮೆಣಸು ಹಾಕಿ ಮಾಡಿದ್ದೇನೆ. ಇಲ್ಲಿ ಒಂದು ಸ್ವಲ್ಪ ಚಪಾತಿ ಹಿಟ್ಟಿಟ್ಟಿದ್ದೇನೆ, ಮಧ್ಯಾಹ್ನಕ್ಕೆ ಆಗುತ್ತೆ ಅಂಥೇಳಿ ಇಷ್ಟು ಅಡುಗೆ ಮಾಡಿದ್ದೇನೆ ಫ್ರೆಂಡ್ಸ. ಈಗ ಇಲ್ಲಿ ನೋಡಿ ಇವತ್ತು ಶುಕ್ರವಾರ ಎಲ್ಲ ಜಗಲಿ ಮೇಲೆ ಪೂಜೆ ಕೂಡ ಆಯಿತು, ಮತ್ತು ನೈವೇದ್ಯ ಕೂಡ ಹಿಡಿದೆ ನೋಡಿ. ಕರ್ಚಿಕಾಯಿ ಮಾಡಿ ಪೂಜೆ ತೋರಿಸ್ತೇನೆ ಬನ್ನಿ. ನೋಡಿ ಇವತ್ತಿನ ಪೂಜೆ ತುಂಬ ಸಿಂಪಲ್ಲಾಗಿ ಮಾಡಿದ್ದೇನೆ. ಯಾಕಂದರೆ ಇನ್ನು ಹೋಗಿ ನಾನು ಬಾಳೆಹಣ್ಣದು ಇನ್ನು ಯಜಮಾನ್ರು ತರ್ತಾರೆ ತರ್ತೇನೆ ಅಂತ ಹೇಳಿದ್ದಾರೆ, ಲೇಟ್ ಆಗುತ್ತೆ ಅಂತೇಳಿ ಪೂಜೆ ಮಾಡಿದೆ. ಶ್ರೇಯಾ ಕಾಲೇಜಿಗೆ ಹೋಗಬೇಕಲ್ಲ ಫ್ರೆಂಡ್ಸ, ಅದಕ್ಕಾಗಿ ನೋಡಿ ಈ ಥರ ಮಾಡಿದ್ದೇನೆ ಪೂಜೆ, ಸಿಂಪಲ್ಲಾಗಿ ಮಾಡಿದ್ದೇವೆ. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ನೋಡಿ ಈ ಥರ ಮಾಡಿದೆ ಫ್ರೆಂಡ್ಸ್. ಇವತ್ತು ನಾನು ಸಿಂಪಲ್ಲಾಗಿ ಮಾಡಿದೆ. ಮಂಗಳಾರತಿ ನೋಡಿ ಬತ್ತಿ. ಈಗ ಪೂಜೆ ಮಾಡಿ ಇದನ್ನು ಮಾಡಿದೆ ಫ್ರೆಂಡ್ಸ್ ಅಷ್ಟೇ. ನೋಡಿ ಈ ಥರ ಆಗಿದೆ ಫ್ರೆಂಡ್ಸ. ಇನ್ನು ಫ್ರೆಂಡ್ಸ ಪೂಜೆ ಎಲ್ಲ ಆಯಿತು ನೋಡಿ. ಈಗ ಪೂಜೆ ಎಲ್ಲ ಮುಗಿಸಿದೆ, ಕಾಣ್ತಿರ್ಬೋದು. ಪೂಜೆ ಎಲ್ಲ ಮುಗೀತು, ಅಡುಗೆ ಕೂಡ ಆಗಿದೆ. ಈಗ ಸ್ವಲ್ಪ ಕೆಲಸ ಇದೆ, ಕೆಲಸ ಮಾಡ್ತೇನೆ. ಬಟ್ಟೆ ಕೂಡ ತೊಳೆದು ಹಾಕಿದೆ ನೋಡಿ, ಕಾಣ್ತಾ ಬಟ್ಟೆ ಬಿಸಿಲಿಗೆ ಬಟ್ಟೆ ಕೂಡ ತೊಳೆದು ಹಾಕಿದ್ದೀವಿ. ಇನ್ನು ಶ್ರೇಯಾ ಹೋದ್ಲು ಕಾಲೇಜಿಗೆ, ಕಾಲೇಜಿಗೆ ಶ್ರೇಯಾ ಹೋದ್ಲು. ಇನ್ನು ನನ್ನ ಕೆಲಸ ಮಾಡಬೇಕು ಫ್ರೆಂಡ್ಸ್, ಬೇರೆ ಬೇರೆ ಕೆಲಸ ಇದೆ, ನೋಡ್ತೇನೆ. ಹಣ್ಣು ಅಂತಂದೆಲ್ಲ ಅದೇ ಬೇಜಾರಾಗ್ತಾ ಉಂಟು. ಅಂದರೆ ಯಜಮಾನ್ರು ಇರಲಿಲ್ಲ ನಿನ್ನೆ, ನಾನು ಹೋಗಲಿಲ್ಲ ಹೊರಗಡೆ, ಹಾಗಾಗಿ ಬಿಟ್ಟಿದ್ದೆ. ಇನ್ನು ತರ್ತೇನೆ ಅಂತ ಹೇಳಿದ್ದಾರೆ, ತಂದ ಮೇಲೆ ಇಟ್ಟರೆ ಆಯಿತು ಫ್ರೆಂಡ್ಸ. ಬೆಳಗ್ಗೆ ಶ್ರೇಯಾ ಕಾಲೇಜಿಗೆ ಹೋಗುವಷ್ಟರಲ್ಲಿ ಪೂಜೆಗೆ ರೆಡಿ ಮಾಡಬೇಕಲ್ಲ, ಅದಕ್ಕಾಗಿ ಪೂಜೆ ಹೋಗುವಷ್ಟರಲ್ಲಿ ಮಾಡಿದ್ದೀವಿ. ಇನ್ನು ಹಣ್ಣು ತಂದಮೇಲೆ ಇಟ್ಟರೆ ಆಯ್ತಲ್ಲ ಹೇಳಿಬಿಟ್ಟಿದ್ದೇನೆ ಫ್ರೆಂಡ್ಸ. ಈಗ ಮತ್ತು ಸ್ವಲ್ಪ ನಂದು ಬೇರೆ ಕೆಲಸಗಳಿವೆ, ಮಾಡ್ಕೋತೇನೆ, ಅದು ಮತ್ತೆ ಸಿಗ್ತೀನಿ ಫ್ರೆಂಡ್ಸ. ಈಗ ನಮ್ಮ ಮನೆಯವರು ನಮ್ಮ ಅಮ್ಮರ ಮನೆಗೆ ಹೋಗಿದ್ದರು. ಒಬ್ಬರು ಅಮ್ಮಾರ ಮಗಳು ಸಿಂಗಾಪುರದಿಂದ ಬಂದಿದ್ದಾರೆ, ಒಬ್ಬರು ಅಮ್ಮಾರು ಮಲೇಷ್ಯಾಕ್ಕೆ ಹೋಗಿದ್ದರು, ಅವ್ರು ಬಂದಿದ್ದಾರೆ ಮೊನ್ನೆ. ಏನು ಕೊಟ್ಟು ಕಳಿಸಿದ್ದಾರೆ ಅನ್ನೋದು ಹೇಳ್ತೇನೆ ಫ್ರೆಂಡ್ಸ, ತೋರಿಸ್ತೇನೆ ನೋಡಿ. ಇದು ಇಂಡೋನೇಷ್ಯಾದ್ದು ಚಾಕ್ಲೇಟ್ ಪ್ಯಾಕೆಟ್ ಇದು ಕಾಣ್ತಿರ್ಬೋದು ನಿಮಗೆ. ಇದು ಕ ಚಾಕ್ಲೇಟ್ ಕಲರ್ ಇದೆ, ಇದರೊಳಗಡೆ ಪೀಸ್ ಕಾಣಲ್ಲ ಫ್ರೆಂಡ್ಸ. ಇಲ್ಲಿ ನೋಡಿ, ಇದು ಸಿಂಗಾಪುರದ್ದು ಇದು ಬಾರ್ ನೋಡಿ, ಈ ಥರ ಇದೆ ಚಾಕ್ಲೇಟು. ಇದು ಕೂಡ ಸಿಂಗಾಪುರದನೇ, ಇದು ಸಿಂಗಾಪುರದೇನೆ ನೋಡಿ. ಇಲ್ಲಿ ಬಾಕ್ಸಲ್ಲಿ ಚೆನ್ನಾಗಿದೆ. ಬಾಕ್ಸ್ ಓಪನ್ ಮಾಡ್ತೇನೆ ನೋಡಿ, ಇಲ್ಲಿ ನಿಮಗೆ ಕಾಣ್ತಿರ್ಬೋದು ನೋಡಿ ಚಾಕ್ಲೇಟ್ ಯಾವ ಥರ ಇದಾವೆ ಫ್ರೆಂಡ್ಸ್. ಇಷ್ಟು ಚಾಕ್ಲೇಟ್ ಇದ್ದರೂ ನಾನಂತೂ ತಿನ್ನೋಕೆ ಹೋಗಲ್ಲ, ನನಗಿದು ಚಾಕ್ಲೇಟ್ ತಿನ್ನೋದು ಸ್ವಲ್ಪ ಅಭ್ಯಾಸ ಕಮ್ಮಿ ಇದೆ ನೋಡಿ. ಇಲ್ಲಿ ಈ ಥರ ಬಾಕ್ಸಲ್ಲಿ ಬಂದಿದೆ ಇದಿಷ್ಟು. ಇದು ಬಂದು ಮಲೇಷ್ಯಾದ್ದು ಚಾಕ್ಲೇಟು, ಇದು ಮಲೇಷ್ಯಾದ ನೋಡಿ. ಇದು ಮೆಲ್ಟ್ ಆಗುತ್ತೆ ಅಷ್ಟೇ, ಮೆಲ್ಟ್ ಆಗಾಗ್ತೈತಿ ಫ್ರಿಜ್ನಿಂದ, ಅದು ಕೂಡ ಮೆಲ್ಟ್ ಆಗ್ತೈತಿ ನೋಡಿ. ಎಲ್ಲ ಫ್ರಿಜ್ಜಲ್ಲಿ ಇಡಬೇಕು ಫ್ರೆಂಡ್ಸ. ಇದು ಒಂದಿಷ್ಟು, ಇದು ಒಂದಿಷ್ಟು, ಇದು ಒಂದಿಷ್ಟು, ಮತ್ತು ಆಲ್ರೆಡಿ ಫ್ರಿಜ್ಜಲ್ಲಿ ಇಷ್ಟು ಚಾಕ್ಲೇಟ್ ಇದೆ ಎಲ್ಲ. ಇದು ಅಮೇರಿಕಾದು, ಇದು ಅಮೇರಿಕಾದು, ಇದು ಅಮೇರಿಕಾದು, ಇದು ಬಂದು ಇಂಡೋನೇಷ್ಯಾದು ನಮ್ಮ ಮರುಮಗ ಕೊಟ್ಟದ್ದು. ಇನ್ನೂ ಸ್ವಲ್ಪ ಇದೆ ಈ ಥರದ್ದಿದೆ ನೋಡಿ ಇಲ್ಲಿ. ಇದು ಇಂಡೋನೇಷ್ಯಾದು. ಇಷ್ಟು ಚಾಕ್ಲೇಟ್ ಇದೆ ಈಗ. ಮತ್ತು ಇಷ್ಟು ಚಾಕ್ಲೇಟ್ ಬಂದಿದೆ ಫ್ರೆಂಡ್ಸ್. ಈಗ ಎಲ್ಲ ಫ್ರಿಜ್ಜಲ್ಲಿ ಇಡಬೇಕು, ಹೊರಗಡೆ ಇಡೋದಕ್ಕೆ ಆಗಲ್ಲ ನೋಡಿ. ಈ ಇದೆಲ್ಲ ಚಾಕ್ಲೇಟ್ ತಿನ್ನಬೇಕಾದವರು ಇವ್ರೊಬ್ಬರೇ ಅಲ್ಲ ಶ್ರೇಯ, ಇವರೊಬ್ಬರೇ ತಿಂತಾರೆ ನಮ್ಮ ಮನೆಯಲ್ಲಿ ಚಾಕ್ಲೇಟ್, ಬೇರೆ ಯಾರೂ ತಿನ್ನಲ್ಲ ಫ್ರೆಂಡ್ಸ. ಧನುಷ ಮತ್ತು ಇವಳು, ನಮ್ಮ ಯಜಮಾನ್ರು ತಿನ್ನಲ್ಲ, ನಾನು ತಿನ್ನಲ್ಲ. ನಾನಂತೂ ಮುಟ್ಟೋದೇ ಇಲ್ಲ. ನಮ್ಮ ಯಜಮಾನ್ರನ್ನ ಸ್ವಲ್ಪ ತಿಂತಿದ್ರು ಮುಂಚೆ ಚಾಕ್ಲೇಟು, ಈಗ ಮಕ್ಕಳೆಲ್ಲ ದೊಡ್ಡವರಾದ್ಮೇಲೆ ತಿನ್ನೋದು ಬಿಟ್ಟಿದ್ದಾರೆ ಅವರು ಕೂಡ. ಏನೇ ತಂದರೂ ಬರೀ ಮಕ್ಳಿಗೆ ಮಕ್ಕಳಿಗೆ ಅಂತಾರೆ ಫ್ರೆಂಡ್ಸ್. ಅದಕ್ಕಾಗಿ ಈಗ ನೋಡಿ ಇಷ್ಟು ಚಾಕ್ಲೇಟ್ ಬಂದಿದೆ. ಇದು ನೋಡಿ, ಇದು ಹಾಲಿಂದ ಶ್ರೇ, ಹಾಲು ಇದು ಏನೋ ತೋರಿಸಿದ್ರು ಮಿಲ್ಕ್ ನೋಡಿ ಫ್ರೆಂಡ್ಸ್. ಅಕ್ಷರಗಳು ಕಾಣ್ತಿರ್ಬೋದು ನೋಡಿ ನಿಮಗೆ. ಯಾವ್ಯಾವ ಭಾಷೆಯಲ್ಲಿದಪ್ಪ ಇವೆಲ್ಲ ಗೊತ್ತಾಗಲ್ಲ ಫ್ರೆಂಡ್ಸ್. ನೋಡಿ, ನೂರು ಗ್ರಾಮ್ ಇದೆ ಅಂತೆ ಒಂದು ಚಾಕ್ಲೇಟು ಫ್ರೆಂಡ್ಸ್. ಇದಕ್ಕೆ ಎಷ್ಟಿರ್ಬೋದಪ್ಪ ರೇಟು ಫ್ರೆಂಡ್ಸ್. ಈಗ ಇದನ್ನೆಲ್ಲ ಫ್ರಿಜ್ಜಲ್ಲಿಟ್ಟು ಮತ್ತೆ ಇದು ಮಾಡ್ತೀನಿ ನೋಡಿ. ಈಗ ಸಾಯಂಕಾಲ ಫ್ರೆಂಡ್ಸ, ಬೆಳಗ್ಗೆ ಕರ್ಚಿಕಾಯಿ ಮಾಡಿ ಒಂದು ಎರಡು ಚಪಾತಿ ಹಿಟ್ಟು ಉಳಿದಿತ್ತಲ್ಲ, ನಾನು ಅದನ್ನೇನು ಮಾಡಲಿಲ್ಲ. ಆವಾಗ ಮಧ್ಯಾಹ್ನದಾಗ ಅನ್ನ ಸಾರ ತಿಂತೀನಿ ಅಂತಂದ್ರೆ ಎಲ್ಲರೂ. ಶ್ರೇಯನೂ ಇರಲಿಲ್ಲಲ್ಲ, ಕಾಲೇಜಿಗೆ ಹೋಗಿದ್ಲು. ಹಾಗಾಗಿ ನಾನೊಬ್ಬಳೇ, ನಾನು ಉಪವಾಸ ಎಲ್ಲ, ಇನ್ನು ರಾತ್ರಿಗೆ ಊಟ ಮಾಡಬೇಕು. ಯಜಮಾನ್ರು ಲೇಟ್ ಮಾಡಿ ಬಂದರು, ಅದಕ್ಕೆ ಮಾಡಲಿಲ್ಲ. ಈಗ ಬಿಸಿದು ನೋಡಿ, ಇಲ್ಲಿ ಚಪಾತಿ ಕೂಡ ಮಾಡಿಟ್ಟೆ. ಮತ್ತು ಇಲ್ಲಿ ಕರ್ಚಿಕಾಯಿ ಇದೆ ನೈವೇದ್ಯದ್ದು, ಮತ್ತು ಇಲ್ಲಿ ಅನ್ನ ಕೂಡ ಇದೆ ರಾತ್ರಿ ಊಟಕ್ಕೆ. ಇಲ್ಲಿ ಸಾಂಬಾರು ಕೂಡ ಇದೆ, ಒಬ್ಬಟ್ಟಿನ ಸಾಂಬಾರು. ಅಂದರೆ ಕಡಲೆಬೇಳೆ ಹಾಕಿದ್ನಲ್ಲ, ಅದರದ್ದು ಸಾಂಬಾರು. ಸಿಕ್ಕಾಪಟ್ಟೆ ಸೆಕೆ ಇದೆ ನಮ್ಮಲ್ಲಂತೂ. ಈಗ ನೋಡಿ, ಶ್ರೇಯಾ ಕೂಡ ಪೂಜೆ ಮಾಡಿದ್ಲು. ಸಾಯಂಕಾಲದ ಪೂಜೆ ಆಯ್ತು. ಈಗ ಯಜಮಾನ್ರು ಬರುವಾಗ ಲೇಟ್ ಆಗುತ್ತೆ ಅಂತ ಹೇಳಿದರು. ಹಾಗಾಗಿ ಸಾಯಂಕಾಲ ಪೂಜೆ ಕೂಡ ಆಯಿತು ನೋಡಿ ನಮ್ಮದು. ತೋರಿಸ್ತೇನೆ ಈ ಥರ ನೋಡಿ ಫ್ರೆಂಡ್ಸ, ಸಾಯಂಕಾಲ ಪೂಜೆ ಶ್ರೇಯಾ ಈಗ ಮಾಡಿದ್ಲು. ಸಾಯಂಕಾಲ ಎಷ್ಟು ಚಂದ ಕಾಣಿಸುತ್ತಾಳೆ ನೋಡಿ ನಮ್ಮ ಗೌರಿ. ನಮ್ಮ ಗೌರಿ ಪೂಜೆ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾಳೆ ಸಾಯಂಕಾಲ. ಇಲ್ಲಿ ಇವರು ಓದ್ತಾ ಕೂತಿದ್ದಾರೆ ನೋಡಿ. ಪೂಜೆ ಮಾಡಿ ಹೋಗಿ ಓದ್ತಾ ಕೂತ್ರು ಫ್ರೆಂಡ್ಸ. ನಾನು ಕೂತಿದ್ದೆ, ಮತ್ತೆ ನಿಮಗೆ ಸಿಗ್ತೆ. ನೋಡಿ, ಟೈಮ್ ಒಂಬತ್ತುವರೆಗಿದೆ ಫ್ರೆಂಡ್ಸ. ಊಟ ಆಯಿತು ಈಗ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡಬೇಕಂತ ಹೇಳಿ ಬಂದೆ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಶುಭರಾತ್ರಿ, ಗುಡ್ ನೈಟ್.